ಹಲೋ, ನಮಸ್ಕಾರ ಎಲ್ಲರೂ. ಎಲ್ಲರಿಗಿದ್ರಿ ಚೆನ್ನಾಗಿದ್ರಿ ಅಂತ ತಿಳ್ಕೊತೀನಿ. ನಾನು ನಿಮ್ಮ ಕನ್ನಡದ ಮಣ್ಣಿನ ಮಗ ವರುಣ್ ಮಾತಾಡ್ತಿರೋದು. ನಿನ್ನೆ ತಾನೇ ಸ್ಟೋರಿ ಹಾಕಿದ್ದೆ ಇನ್ಸ್ಟಾದಲ್ಲಿ, ಯಾರಿಗೆ ಡೆವಿಲ್ ಸಿನಿಮಾದ ರಿವ್ಯೂ ಬೇಕು ಅಂತ ವೋಟ್ ಹಾಕಿ ಅಂತ. ಅದರಲ್ಲಿ 80% ವೋಟ್ ಮಾಡಿ, ರಿವ್ಯೂ ಮಾಡಿ ಅಂತ ಬಂದಿದೆ. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಪ್ರಕಾರ ಇವತ್ತಿನ trailer, ಡೆವಿಲ್ ಸಿನಿಮಾದ trailer ಹೇಗೆ ಅನಿಸ್ತು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ ತಿಳಿಸ್ಕೊಡೋಕೆ ಮುಂಚೆ ಈ ಡೆವಿಲ್ ಸಿನಿಮಾದ trailer ನೋಡ್ಕೊಂಡು ಬರೋಣ ಬನ್ನಿ ಗಾಯ್ಸ್ ಒಂದ್ಸಲ. ಬೆಂಕಿ ಬಿಜಿಎಂ, ಬೆಂಕಿ ಬಿಜಿಎಂ. ಬಿಜಿಎಂ ಅಂತ ಕೇಳಿ ಗಾಯ್ಸ್, ತುಂಬಾನೇ ಒಂಥರ ರೋಮಾಂಚನ ಆಗುತ್ತೆ ಮೈಯೆಲ್ಲ. ಆ ಥರ ಬಿಜಿಎಂ ಕೊಟ್ಟಿದ್ದಾರೆ. Hats off to Devil cinema. ಹಾಗೆ ಅವರು ಬಿಜಿಎಂ ಕೊಟ್ಟಿರೋರಿಗೆ ಹ್ಯಾಟ್ಸ್ ಆಫ್ ಒಂದು ನನ್ನ ಕಡೆಯಿಂದ. ಇವಾಗ ಒಂದು ಡೈಲಾಗ್ ಬರುತ್ತೆ, ಯಾವ ರೀತಿ ಅಂದರೆ, ಅವ್ರ ಲುಕ್ಕಲ್ಲಿ ಮಾತ್ರ ಹೀರೋ, ಒಂದು ವೇಳೆ ತಿರುಗಿ ಬಿದ್ದರೆ ಫುಲ್ ಆಫ್ ಟೆರರ್ ಅಂತ. ಅದು ಹೊಸ ಹೊಸೊಬ್ಬರನ್ನ ಕಲೆ ಹಾಕಿದ್ದಾರೆ ಒಳಗಡೆ. ಅಂದರೆ ಯಾವ್ಯಾವ ಹೊಸೊಬ್ರು ಇವಾಗ ಧಾರಾವಾಹಿ ಮಾಡಿರೋರು, ಎಕ್ಸಾಂಪಲ್ ಸೀರಿಯಲ್ ನಡೆಸಿರೋರೆಲ್ಲ ಹಾಕೊಂಡು ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ಡಿ ಬಾಸ್ ಬೆಳೆಸೋ ಗುಣ ಅಂತ ಕರಿಬೋದಾ ಏನಂತ ಗೊತ್ತಾಗ್ತಿಲ್ಲ. ಬಟ್ ಗಿಲ್ಲಿ ನಟ ಕೂಡ ಬರ್ತಾರೆ ಲಾಸ್ಟ್ ಅಲ್ಲಿ, ನೋಡ್ಕೊಂಡು ಬನ್ನಿ.
ಲುಕ್ಕಲ್ಲಿ ಅವ್ನ್ ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ
ಇದರಲ್ಲಿ ಡಿ ಬಾಸ್ ಸ್ವ್ಯಾಗ್ ಅಂತೂ ಬೆಂಕಿ ಗಾಯ್ಸ್, ಬೆಂಕಿ. ಏನು ಹೇಳೋ ಮಾತೇ ಅಲ್ಲ. ಲಾಸ್ಟಲ್ಲಿ ಒಂದು ಡೈಲಾಗ್ ಬರುತ್ತೆ, ಅದಂತೂ ನನ್ನ ಮೈ ಎಲ್ಲ ರೋಮಾಂಚನ ಮಾಡಿಸುತ್ತೆ. ಪ್ರತಿಯೊಂದು ಡಿ ಬಾಸ್ ಫ್ಯಾನ್ಸು ಮೈ ಜುಮ್ ಅನ್ಸೋ ಸೀನ್ ಅದು. ಹೇಗಪ್ಪ ಅಂತ ಲಾಸ್ಟಲ್ಲಿ ಡೈಲಾಗ್ ಕೇಳಿ, ನಿಮಗೆ ಗೊತ್ತಾಗುತ್ತೆ.
ಎಕ್ಸ್ಕ್ಯೂಸ್ ಮೀ PC, ಚೂರು ಎಸಿ ಹಾಕಮಲ್ಲ ಆಟಾಪ್ಸೆಗೆ.
ಫಸ್ಟ್ ಅವನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಬೇಕು.
ಅವನು ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು.
ಆಸೆ ಪಟ್ರೆ ಕೇಳಬೇಕು.
ನೋಡಿ ಗೈಸ್, ತುಂಬಾನೇ ಒಂಥರ ಜೈಲಲ್ಲಿ ಇದ್ರು ಕೂಡ ಅವರು ಅಭಿಮಾನಿಗಳು ಈ ತರ ಸಪೋರ್ಟ್ ಮಾಡ್ತಾರೆ, ಪ್ರಮೋಷನ್ ಕೂಡ ಮಾಡ್ತಾರೆ ಅಂದ್ರೆ ಬೆಂಕಿ. ನೋಡ್ಕೊಂಡ್ ಬನ್ನಿ ಗೈಸ್.
ನಾನು ಕೂತಿ ಚೇರಲ್ಲಿ ಬೇರೆ ಯಾರು ಕೂತ್ಕೋಬಾರ್ದು.
ಖೇಲ್ ಖತಮ್, ನಾಟಕ್ ಬಂದ್. ಎಲ್ಲೋದ್ರೂ ಬರ್ತಿದ್ಯಲ್ಲ, ಏನೋ ನಿನ್ ಪ್ರಾಬ್ಲಮ್?
ಇವಾಗ ಬರುತ್ತೆ ನೋಡಿ, ಇದೇ ನೋಡಿ ಡೈಲಾಗ್. ಇದು ನೋಡಿ, ಸೂರ್ಯನ್ಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತ ಅವ್ರಿಗೆ ಹೇಟರ್ಸ್ಗೆ ಇಂಡೈರೆಕ್ಟ್ ಆಗಿ ಪಂಚ್ ಕೊಟ್ಟಿದ್ದಾರೆ ಇಲ್ಲಿ ಅನ್ಸುತ್ತೆ ನನ್ನ ಪ್ರಕಾರ. ಆದಷ್ಟು ಬೇಗ ಬರ್ತೀನಿ ಚಿನ್ನ ಅಂತ ಲಾಸ್ಟ್ ಅಲ್ಲಿ ಹೇಳ್ತಾರೆ.
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನ್ ಬರ್ತಿದ್ದೀನಿ ಚಿನ್ನ.
ಇವಾಗ ಡಿ ಬಾಸ್ ಬೇರೆ ಜೈಲಲ್ಲಿದ್ದಾರೆ, ಅವ್ರ ಸಿನಿಮಾ ಕೂಡ ಹಿಟ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಈ ಎಷ್ಟೊತ್ತು ನೋಡಿದ್ರಲ್ಲ ಈ trailer, ಇವಾಗ ಬರ್ತಾ ಇದೆ ಡಿಸೆಂಬರ್ 11ಕ್ಕೆ. ಆ ಸಿನಿಮಾ ಕೂಡ ಗೆಲ್ಲಿಸ್ತೀರಾ ಪ್ರತಿಯೊಂದು. ನಾನು ಯಶ್ ಅಭಿಮಾನಿಯಾಗಿ ಕೂಡ ಹೇಳ್ತೀನಿ, ಪ್ರತಿಯೊಂದು ಫ್ಯಾನ್ಸ್ಗೆ, ಫ್ಯಾನ್ಸ್ ವಾರ್ ಎಲ್ಲ ಬೇಡ, ಡಿ ಬಾಸ್ ಫ್ಯಾನ್ಸ್ ಹಾಗೆ ಎಲ್ಲ ಕನ್ನಡ ಸ್ಯಾಂಡಲ್ವುಡ್ ಎಲ್ಲ ಅಭಿಮಾನಿಗಳು ಎಲ್ಲ ಡೆವಿಲ್ ಸಿನಿಮಾಗೆ ಹೋಗಿ ಸಪೋರ್ಟ್ ಮಾಡಿ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ please subscribe my channel. Love you guys, bye.